ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು, ರಾಗ ಬೇಗ ಕೃಪೆಯಾಗು. ಬಹುಶಃ ಇಂದ ದಿವಂಗತರಾಗಿರ್ತಕ್ಕಂತಹ, ಲಿಂಗೈಕ್ಯರಾಗಿರ್ತಕ್ಕಂತಹ, ಪೂಜ್ಯರಾಗಿರ್ತಕ್ಕಂತಹ ಈರಯ್ಯ ಸ್ವಾಮಿಗಳವರು ಈ ಭಾಗದಲ್ಲಿ ಬಹಳ ಅತ್ಯಂತ ಸರಳ ವ್ಯಕ್ತಿಗಳು, ಸಂಭಾವಿತರು, ಆಚಾರವಂತರು, ವಿಚಾರವಂತರು, ಗುಣಶೀಲರು, ಸಂಪನ್ನರು. ಯಾರೇ ಒಬ್ಬ ಸ್ವಾಮಿಗಳು ಕಂಡ್ರ ಅತ್ಯಂತ ಗೌರವದಿಂದ ಕಾಣತಕ್ಕಂತಹ ವ್ಯಕ್ತಿ ಈ ಭಾಗದೊಳಗೆ ಹಿರಿಯ ಹಿರಿಯ ಮಠದ ಈರಯ್ಯ ಸ್ವಾಮಿಗಳು. ಬಹುಶಃ ಅವರು ನಾಲ್ಕು ಜನ ಮಕ್ಕಳಲ್ಲಿ ಒಬ್ಬ ಪರಮ ಪೂಜ್ಯರಾಗಿದ್ದಾರೆ. ಬಹಳ ದಿವಸದಿಂದ ನನಗೆ ಅವರಿಗೆ ಸಂಪರ್ಕ ಬಹಳ, ಈರಯ್ಯ ಮುತ್ತೆ ಅವರಿಗೆ ನಾನು ಬಹಳದಿಂದ 1989ನೇ ಇಸ್ವಿಯಲ್ಲಿ, 80ನೇ ಇಸ್ವಿ, 80ನೇ ಇಸ್ವಿ ಒಳಗ ಈ ಊರಿನಲ್ಲಿ ಬಿದರಕುಂದಿ ಅಜ್ಜರು ಇಲ್ಲಿ ಪ್ರವಚನ ಹೇಳ್ತಾ ಇದ್ರು. ನಮ್ಮ ಪ್ರಭುಸ್ವಾಮಿ ಗೊತ್ತಿದೆ. ಅವಾಗಲಿಂದ ಹಿರೇಮತ್ತರು ನನಗೆ ಬಹಳ ಪರಿಚಯ. 1980ನೇ ಇಸ್ವಿ. ಯಾರಿಗೆ ಒಂದು ಬಿರುನುಡಿಗಳನ್ನ ಆಡಿದಕ್ಕಂಥವ್ರಲ್ಲ. ಅದಕ್ಕ ಜಂಗಮನ ನಾಲಿಗೆ ಹೆಂಗಿರ್ಬೇಕಂದ್ರ ನಮ್ಮ ಹಿರೇಮುತ್ಯನ ನೋಡಿ ಕಲಿಬೇಕು ಜಂಗಮರು. ನಾಲಿಗೆ ಅಂದ್ರ ನುಡಿದರೆ ಮುತ್ತಿನ ಹಾರದಂತಿರಬೇಕು. ದುಃಖ ಏನು ಮಾಡೋದು ಬೇಕಾಗಿಲ್ಲ. ಶಿವಾಧೀನರ ಆಗೋದು ಬೇರೆ, ಸಾಯೋದು ಬೇರೆ, ಶಿವಾಧೀನರ ಆಗೋದು ಬೇರೆ, ಲಿಂಗದೊಳಗೆ ಆಗೋದು ಬೇರೆ. ಅವರು ಇರುವಾಗೆ ಸಮಾಧಿಯನ್ನು ತೆಗೆಸಿಕೊಂಡಿದ್ದಾರೆ, ಅವರು ತೆಗೆಸ್ಕೊಂಡಿದ್ದಾರೆ. ಇರುವಾಗನೇ ಸಮಾಧಿ ತೆಗೆಸಿಕೊಂಡಿದ್ದಾರೆ. ಸಾವು ನಿಶ್ಚಿತವಾಗಿರ್ತಕ್ಕಂಥದ್ದು. ಈ ಸಾವು ಮತ್ತು ಹುಟ್ಟು ಮತ್ತು ಸಾವು ಎರಡೂ ಸಹಜ ಜಗತ್ತಿನ ಕ್ರಿಯೆಗಳು. ಆದರೆ ಸಾವು ಅನ್ನತಕ್ಕಂಥದ್ದು ಭಯದಿಂದ ಇರುವುದಲ್ಲ. ಬಹುಶಃ ಸೊಲಾಪುರದಾಗ ನಮ್ಮ ಆರಾಮ್ ತಪ್ಪಿತ್ತು, ಅಲ್ಲಿ ಹೋಗಿದ್ದೆ, ಇದು ಪುನಾದೊಳಗೆ ದವಾಖಾನಿಗೆ ಹೋಗಿದ್ದೆ ನಾನು. ನಾ ಮಾತಾಡ್ಸಕ್ಕೆ ಹೋದಾಗ ಅವ್ರು ಏನ್ ನನಗೆ ಆರಾಮಿಲ್ಲ, ಹೆಂಗ್ ಮಾಡ್ಲಿ ಅಂತ ಅನ್ಲಿಲ್ಲ ಅವರು. ಈ 63 ಮಂದಿ ಪುರಾತನರ ತ್ರಿಪದಿಗಳನ್ನು ಹೇಳಕತ್ತಿರ್ ನಾನು ಮುಂದೆ ಅವ್ರು. ಅವ್ರಿಗೆ ಆರಾಮಿಲ್ಲ. ಪುನಾದೊಳಗೆ ನಾನು ಹೋದಾಗ ಇವ್ರು ಅದ ನಿಂತ್ಕೊಂಡಿದ್ದಾರೆ ಅವ್ರ ಮಗ. ಆರಾಮದಿರಿ, ಹೆಂಗದಿರಿ ಅಂತ ನಾ ಪುನಾದಾಗ ಹೋದಾಗ ನನಗೆ ಆರಾಮಿಲ್ಲ, ಹೆಂಗ್ ಮಾಡ್ಲಪ್ಪ ಅಂತ ಅನ್ಲಿಲ್ಲ. 60 ನನ್ಗೂಡ ಒಂದು ಐದಾರು ಮಂದಿ ಬಂದಿದ್ರು ಭಕ್ತರ. ಅವ್ರ ಮುಂದೆ ಏನ್ ಹೇಳ್ತಿದ್ರು ಅಂದ್ರ 63 ಮಂದಿ ಪುರಾತನರ ತ್ರಿಪದಿಗಳನ್ನು ಹೇಳಕತ್ತಿದ್ರು ಅವ್ರು.
ದೇಹಕ್ಕೆ ತ್ರಾಸಾಗ್ಯದಂತಿರ್ಲಿಲ್ಲ, ನಾ ಹೆಂಗ್ ಮಾಡ್ಲಿ ಅಂತಿರ್ಲಿಲ್ಲ. ಇನ್ನೊಬ್ರನ್ನ ಯಾರ ಕೇಳಿದ್ರೆ ನಾ ಹೆಂಗ್ ಮಾಡ್ಲಿ, ನನ್ನ ಉಳಿಸ್ಕೊಳ್ರಿ, ನಾ ಸಾಯ್ತೀನಿ ಅನ್ಬೇಕಾಗಿತ್ತಲ್ಲ. ಅಂದ್ರ ಮರಣ ಅಂದ್ರೆ ಸಹಜ ಅಂತ ತಿಳ್ಕೊಂಡಿರ್ತಕ್ಕಂಥವ್ರು ನಮ್ಮ ಈರಯ್ಯ ಮುತ್ಯರವರು. ಸಹಜ ಮರಣ ಅಂದ್ರೆ ಸಹಜ ಒಂದನೇ ದೇಹ ಬಿಡ್ಬೇಕ. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ. ಶರೀರ ಅನಿತ್ಯವಾಗಿರ್ತಕ್ಕಂಥದ್ದು, ಶಾಶ್ವತವಾಗಿರ್ತಕ್ಕಂಥದ್ದು ಯಾವುದಂದ್ರ ಮಾಡುವ ಕ್ರಿಯೆ ಏನು ಉಳಿತದ ಸಮಾಜದಲ್ಲಿ. ಅವ್ರು ಇಲ್ಲ ಅಂದ್ರೆ ಅವ್ರು ಮಾಡೋ ಆಚಾರ ಉಳಿದದಲ್ಲ, ಅವ್ರು ಇದ್ದಂಗ ಅಂತ ತಿಳ್ಕೋಬೇಕು. ಅವ್ರು ಇದ್ದಂಗ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ದೇಹ ಮರೆಯಾಗ್ತದೆ, ದೇಹ ಕತ್ತಿಯಿಂದ ಕಡಿಬಹುದು, ಬೆಂಕಿಯಿಂದ ಸುಡಬಹುದು, ಮಣ್ಣೊಳಗೆ ಹುಗಿಬಹುದು. ದೇಹದೊಳಗಿರುವಂತ ಆತ್ಮ ನವನೀತವಾಗಿರ್ತದಲ್ಲ, ಅದು ಆತ್ಮನೇ ಅದು ಬೆಳಗ್ತದಲ್ಲ, ಪರಮಾತ್ಮಲ್ಲಿ ಇರುತ್ತೆ ಆತ್ಮ ಅಂತ ಹೇಳ್ತಾನೆ ಭಗವದ್ಗೀತೆಯಲ್ಲಿ. ಹಂಗ ಮರಣ ಅನ್ನತಕ್ಕಂಥ ಸಹಜವಾಗಿ ತಿಳ್ಕೊಂಡಂತವ್ರಿಗೆ ಶರಣರು ಅಂತ ಕರೀತಾರೆ, ಅವರಿಗೆ ಮಹಾತ್ಮರು ಅಂತ ಕರೀತಾರೆ.